ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಒಂದು ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾವು ಬೆಂಗಳೂರಲ್ಲಿ ನಡೆಯುವ ಲಾಲ್ಬಾಗ್ ಶೋ ಪ್ರದರ್ಶನಕ್ಕೆ ಹೋಗಿದ್ವಿ. ಅಲ್ಲಿ ಕೆಲವೊಂದು ವಿಡಿಯೋಗಳನ್ನು ನಿಮಗಾಗಿ ನಾನು ಮಾಡ್ಕೊಂಡು ಬಂದಿದ್ದೀನಿ. ಲಾಲ್ಬಾಗ್ ಫ್ಲವರ್ ಶೋ ಬೆಂಗಳೂರಲ್ಲಿ ಅತ್ಯಂತ ದೊಡ್ಡದಾಗಿ ಪ್ರಸಿದ್ಧವಾದ ಕಾರ್ಯಕ್ರಮ ಇದು. ಸ್ವತಂತ್ರ ದಿನಾಚರಣೆ ಮತ್ತು ಗಣರಾಜ್ಯೋತ್ಸವ ಸಮಯದಲ್ಲಿ ಈ ಫ್ಲವರ್ ಶೋ ಮಾಡ್ತಾರೆ. ಹಾಗೆ ಈ 2026 ಜನವರಿ ಶೋ ವಿಶೇಷವಾಗಿ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಪ್ರತಿ ವರ್ಷವೂ ಒಂದೊಂದು ಥೀಮನ್ನು ಮಾಡ್ಕೊಂಡು ಬರ್ತಾರೆ. ಹಾಗೆ ಈ ವರ್ಷ 2026ರಂದು ಪೂರ್ಣಚಂದ್ರ ತೇಜಸ್ವಿ ಅವರ ಥೀಮ್ ಮಾಡ್ಕೊಂಬಿಟ್ಟು ತುಂಬ ಚೆನ್ನಾಗಿ ಪ್ರಕೃತಿ ಮತ್ತು ಸಾಹಿತ್ಯ, ಪರಿಸರ ಪ್ರೇಮಿ ಅವರು, ಅವರ ಜೀವನ ಕೃತಿಗಳು ಮತ್ತು ಅರಣ್ಯ ಪ್ರೇಮವನ್ನು ಹೂವಿನ ಮೂಲಕ ಪ್ರದರ್ಶನ ಮಾಡಿದ್ದಾರೆ. ಕಾಡು, ಬೆಟ್ಟ, ಹಳ್ಳಿ ಜೀವನ, ಪ್ರಾಣಿ ಪಕ್ಷಿಗಳು, ಹೂವಿನ ಮಾದರಿಗಳು ನೀವೆಲ್ಲ ನೋಡ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಸ್ಟಾರ್ಟಿಂಗ್ ನಾವಿಲ್ಲಿಂದ ಹೋಗುವಾಗ ನಮಗೆ ಟಿಕೆಟ್ ದರ ಇರುತ್ತೆ. ಮಕ್ಕಳಿಗೆ ಬಂದು 30 ರೂಪಾಯಿ ಇರುತ್ತೆ. ಆಮೇಲೆ ದೊಡ್ಡೋರಿಗೆ ಬಂದು 80, 100, ರಜಾ ದಿನದಲ್ಲಿ ಜಾಸ್ತಿ ಇರುತ್ತೆ, 100 ಇರುತ್ತೆ. ನಾನು ಆರಾಮಾಗಿ ನಾರ್ಮಲ್ ದಿನದಲ್ಲಿ 80 ರೂಪಾಯಿ ಈ ಥರ ಇರುತ್ತೆ. ನಾವು ಇದನ್ನು ಕೊಟ್ಬಿಟ್ಟು ಚೆಕ್ಕಿಂಗ್ ಮಾಡಿಬಿಟ್ಟು ನಮ್ಮನ್ನ ಒಳಗೆ ಬಿಡ್ತಾರೆ. ಅಲ್ಲಿಂದ ನಾವು ಒಳಗಡೆ ಪ್ರವೇಶಿಸಿದ್ವಿ. ಈ ಥರ ಕಾಣ್ತಾ ಇದೆ ನೋಡಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲಿ ನೋಡಿದರೂ ಹಚ್ಚ ಹಸಿರು ಮತ್ತು ಹೂವಿನಿಂದ ಅಲಂಕಾರ ನೀವು ನೋಡ್ಬೋದು. ರಸಮಂಜರಿ ಕಾರ್ಯಕ್ರಮಗಳು ಇರ್ತವೆ. ಆಮೇಲೆ ತಿನ್ನಲಿಕ್ಕೆ ಫುಡ್ಡೆಲ್ಲ ಇರುತ್ತೆ. ಇನ್ನೊಂದು ಮೇನ್ ಏನಂದರೆ ಪ್ಲಾಸ್ಟಿಕ್ ವಸ್ತುಗಳನ್ನು ಅವಾಯ್ಡ್ ಮಾಡಿದ್ದಾರೆ. ನಿಮ್ಮ ಬ್ಯಾಗ್ ಚೆಕ್ ಮಾಡುವಾಗ ಪ್ಲಾಸ್ಟಿಕ್ ವಸ್ತುಗಳು ಏನಾದರೂ ಇದ್ದರೆ ಬ್ಯಾಗನ್ನು ಅಲ್ಲೇ ಇಟ್ಕೋತಾರೆ. ಹಾಗೆ ಫುಡ್ಡು ಏನಾದರೂ ತಗೊಂಡು ಬರುವಾಗ ಪ್ಲಾಸ್ಟಿಕಲ್ಲಿ ನೀವು ತೊಗೊಂಬಂದರೆ ಅವರು ಒಳಗಡೆ ಬಿಡೋದಿಲ್ಲ. ನೀರು ಬಾಟ್ಲಾದರೂ ಅಷ್ಟೇ, ಪ್ಲಾಸ್ಟಿಕ್ಕಿಂದ ನೀವು ಏನು ತಗೊಂಡು ಹೋಗಬಾರ್ದು. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲಿ ನೋಡಿ ಶವಂತಿಗೆ ಹೂವು, ಮಲ್ಲಿಗೆ, ಗುಲಾಬಿ ನೋಡಿ ಎಷ್ಟು ಕಲರ್ಫುಲ್ಲಾಗಿ ಹೂಗಳಿಂದ ಅಲಂಕಾರ ಮಾಡಿದ್ದಾರೆ. ನನಗೆ ಆಲ್ಮೋಸ್ಟ್ ಅಲ್ಲಿ ತುಂಬ ಹೂಗಳು ಗೊತ್ತಿಲ್ಲ, ಅಷ್ಟು ಗೊತ್ತಿರೋದಷ್ಟು ಹೇಳ್ತಾ ಇದ್ದೀನಿ. ಎಲ್ಲ ಆಲ್ಮೋಸ್ಟ್ ಆಲ್ ಫ್ಯಾನ್ಸಿ ಫ್ಲವರ್ಸೇ ಇದ್ದಾವೆ. ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಈ ರೀಲ್ಸ್ ಮಾಡೋರಿಗೆ, ಆಮೇಲೆ ಫೋಟೋ ತೆಗೆಸ್ಕೊಳ್ಳಿಕ್ಕೆ ಏನಾದರೂ ಮಾಡೋರಿಗೆ ಮಾತ್ರ ತುಂಬ ಚೆನ್ನಾಗಿದೆ, ನೋಡಲಿಕ್ಕೂ ಚೆನ್ನಾಗಿದೆ. ನಮಗೆ ಟೈಮ್ ಪಾಸ್ ಆಗಿದ್ದೇ ಗೊತ್ತಾಗಲ್ಲ. ನೀವು ಲಾಲ್ಬಾಗ್ ಹೋಗ್ಬಿಟ್ರೆ ಒಂದು 5 ಅವರ್ ಆದರೂ ಸ್ಪೆಂಡ್ ಮಾಡಬೇಕಾಗುತ್ತೆ. ಯಾಕಂದರೆ ಎಲ್ಲಿ ಹೋಗಿ ಬಂದ್ರೂ ಗೊತ್ತೇ ಆಗಲ್ಲ. ನೀವು ಒಂದೊಂದು ಹತ್ರನೇ ಒಂದೊಂದು 5-5 ನಿಮಿಷ 10 ನಿಮಿಷ ಸ್ಪೆಂಡ್ ಮಾಡಿದ್ರೂ ಹಾಗೆ ಫುಲ್ ದೊಡ್ಡದಂದರೆ ದೊಡ್ಡದಿದೆ ಪ್ಲೇಸು. ಅಷ್ಟು ರೌಂಡ್ ಹಾಕೋದ್ರಲ್ಲೇ ನಿಮಗೆ ಅಷ್ಟು ಅವರ್ ಆಗಿಬಿಡುತ್ತೆ. ಚೆನ್ನಾಗಿ ತಿನ್ನಲಿಕ್ಕೆ ಏನಾದರೂ ತಿಂದ್ಕೊಂಡು ನೀವು ರೌಂಡ್ ಹಾಕಬೇಕಾಗುತ್ತೆ. ನಾವು ಹೋಟೆಲಲ್ಲೇ ಎಲ್ಲ ತಿಂದ್ಕೊಂಡು ಒಳಗಡೆ ಲಾಲ್ಬಾಗ್ ಪ್ರವೇಶ ಮಾಡಿದ್ವಿ. ನಾವು ಹೋದಾಗ ಸಾಯಂಕಾಲ ಆಗಿತ್ತು. ಬೆಳಗ್ಗೆ ಟೈಮಲ್ಲಿ ಹೋದರೆ ನಿಮಗೆ ರಶ್ ಕಡಿಮೆ ಇರುತ್ತೆ. ಸಾಯಂಕಾಲ ಈ ಥರ ಹೋದರೆ ರಶ್ ಸ್ವಲ್ಪ ಜಾಸ್ತಿ ಇರುತ್ತೆ. ಆಮೇಲೆ ಲೈಟಿಂಗ್ಸ್ ಎಲ್ಲ ಚೆನ್ನಾಗಿರುತ್ತೆ, ನೋಡಲಿಕ್ಕೆ ಚೆನ್ನಾಗಿರುತ್ತೆ ಸಾಯಂಕಾಲ ಟೈಮಲ್ಲಿ. ಬೆಳಗ್ಗೆ ಟೈಮಲ್ಲಿ ರಶ್ ಅಷ್ಟೊಂದಿರಲ್ಲ, ಜನಗಳು ಸ್ವಲ್ಪ ಕಡಿಮೆ.
ಇದು ಜನವರಿ 26ರವರೆಗೂ ಇರುತ್ತೆ ಇದು. ಆರಾಮಾಗಿ ನೀವು ಹೋಗ್ಬೋದು. ಯಾರೆಲ್ಲ ಹೋಗೋಕ್ಕಾಗಲ್ಲ ಅನ್ನೋರು ನನ್ನ ಒಂದು ವಿಡಿಯೋನ ನೋಡಿಬಿಟ್ಟು ಖುಷಿ ಪಡಿ. ಎಷ್ಟು ಎಫರ್ಟ್ ಹಾಕಿದ್ದಾರೆ ನೋಡಿ ಪ್ರತಿಯೊಂದು. ಆಮೇಲೆ ಯಾವುದು ಟಚ್ ಮಾಡೋಂಗಿಲ್ಲ, ಟಚ್ ಮಾಡಿದ್ರೆ ಕಾನೂನು ಬಾಹಿರವಾಗಿದೆ. ನೋಡ್ಕೊಂಡು ದೂರದಿಂದ ನೋಡಿಕೊಂಡು ಫೋಟೋ ಗಿಟೋ ತಗೋಬೋದು ನೀವು. ನೋಡಿ ಎಷ್ಟು ಕಲರ್ಫುಲ್ ಆಗಿದೆ. ಇನ್ನೂ ಮಾಡ್ತಾನೆ ಇದ್ದರು, ನಾವು ಹೋಗುವಾಗ್ಲೂ ಇನ್ನೂ ಏನೇನೋ ಡಿಫ್ರೆಂಟಾಗಿ ಇನ್ನೂ ಮಾಡ್ತಾನೆ ಇದ್ದರು. ಒಂದೇ ಗಿಡದಲ್ಲಿ ಎಷ್ಟುಕೊಂಡು ಹೂಗಳು ಬಿಟ್ಟಿದ್ದಾವೆ ನೋಡಿ. ತುಂಬ ಎಫರ್ಟ್ ಹಾಕಿದ್ದಾರೆ. ಯಾರೆಲ್ಲ ಬೆಂಗಳೂರಲ್ಲಿದ್ದೀರಾ ನೋಡ್ಕೊಂಡು ಬನ್ನಿ ಒಂದ್ಸತನಾದರೂ. 30-35 ಲಕ್ಷಕ್ಕೂ ಹೆಚ್ಚು ಹೂಗಳು, ಗುಲಾಬಿ, ಡಾಲಿಯಾ, ಕ್ರೈಸಾಂಥಿಮಮ್, ಪೆಟಾನಿಯಾ, ಆರ್ಕಿಡ್, ವಿದೇಶಿ ಹೂಗಳು, ಕರ್ನಾಟಕ ಸ್ಥಳೀಯ ಹೂಗಳು, ಪ್ರತಿದಿನ ಹೊಸದಾಗಿ ಹೂಗಳ ಬದಲಾವಣೆಯನ್ನು ಮಾಡಲಾಗ್ತದೆ ಅಲ್ಲಿ. ಚೆನ್ನಾಗಿದೆ. ಆಮೇಲೆ ಗ್ಲಾಸ್ ಹೌಸಲ್ಲಿ ನೀವು ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಗ್ಲಾಸ್ ಹೌಸ್ ವಿಡಿಯೋ ನಾನು ಸೆಕೆಂಡ್ ಪಾರ್ಟಲ್ಲಿ ತೋರಿಸ್ತೀನಿ ನಿಮಗೆ. ತುಂಬ ವಿಡಿಯೋ ಲೆಂದಿ ಆಗುತ್ತೆ ಅಂತ ಹಾಗಾಗಿ ನಾನು ಒಂದೇ ವಿಡಿಯೋ ಮಾಡಿದ್ದೀನಿ, ಎರಡು ವಿಡಿಯೋ ಮಾಡಿದ್ದೀನಿ ಲಾಲ್ಬಾಗ್ದು. ಒಂದು ವಿಡಿಯೋದಲ್ಲಿ ಆಲ್ಮೋಸ್ಟ್ ಆಲ್ ಇಲ್ಲಿ ಹೊರಗಡೆ ಏನು ಕಾಣುತ್ತೆ ಲಾಲ್ಬಾಗ್ ಹೊರಗಡೆ ಅದನ್ನು ನಾನು ಮಾಡ್ಕೊಂಡಿದ್ದೀನಿ. ಗ್ಲಾಸ್ ಹೌಸಿಂದು ಎರಡನೇ ಪಾರ್ಟಲ್ಲಿ ಬರುತ್ತೆ ನಿಮಗೆ. ನನ್ನ ಮಕ್ಕಳಿಗೆ ಹಸಿವಾಗ್ಬಿಟ್ಟಿತ್ತು, ಹಾಗೆ ಐಸ್ ಕ್ರೀಮ್ ತಿಂದ್ಕೊಂಡು ಸುತ್ತಾಡಿಸ್ತಾ ಇದ್ದೆ ನಾನು ಅವ್ರನ್ನ. ನೋಡಿ ಇಲ್ಲೆಲ್ಲ ಮಕ್ಕಳಿಗೆ ಎಷ್ಟು ಚೆನ್ನಾಗಿದೆ. ಆಮೇಲೆ ಫೋಟೋ ಎಲ್ಲ ತೆಗಿತಾರೆ, ನೀವು ಆರಾಮಾಗಿ ಫೋಟೋ ಎಲ್ಲ ತಗೋಬೋದು, ತೆಗೆಸ್ಕೋಬೋದು. ಅಲ್ಲಿ LED ಲೈಟಿಂದ ಅಲಂಕಾರ ಎಲ್ಲ ಮಾಡಿದ್ದಾರೆ. ಸಂಜೆ ಸಮಯ ತುಂಬ ಚೆನ್ನಾಗಿರುತ್ತೆ. ಜನಪದ ನೃತ್ಯ ಕಾರ್ಯಕ್ರಮ ಎಲ್ಲ ಇರುತ್ತೆ. ನಾವು ಅಲ್ಲಿ ಡ್ಯಾನ್ಸ್ ಮಾಡಿದ್ದೀವಿ ಚೆನ್ನಾಗಿ. ಎರಡು ಹತ್ರ ನಾನು ನೋಡಿರೋ ಪ್ರಕಾರ ಎರಡು ಹತ್ರ ಹಾಡೆಲ್ಲ ಹಾಡ್ತಾಯಿದ್ರು. ಡೊಳ್ಳು ಕುಣಿತ ನಾನು ನೋಡಿಲ್ಲ. ಅಲ್ಲಿ ಮಾರಾಟ ಮಾಡ್ತಾರೆ, ಗಿಡ ಬೀಜಗಳ ಮಾರಾಟ ಮತ್ತು ಆಯುರ್ವೇದಿಕ ಹರ್ಬಲ್ ಉತ್ಪನ್ನಗಳು, ಆಮೇಲೆ ಬಟ್ಟೆ, ಆಲ್ಮೋಸ್ಟ್ ಅಲ್ಲೆಲ್ಲ ಹರ್ಬಲ್ ಐಟಮ್ಸ್ಗಳೆಲ್ಲ ಅಲ್ಲಿ ನಿಮಗೆ ಸ್ಟಾಲನ್ನು ನೀವು ನೋಡ್ಬೋದು. ಊಟಕ್ಕೆ ಎಲ್ಲ ವ್ಯವಸ್ಥೆ ಇದೆ. ಮೆಟ್ರೋದಿಂದ ಬರೋರಿಗೂ ಇನ್ನೂ ಉತ್ತಮ, ಮೆಟ್ರೋ ಸೌಲಭ್ಯ ಎಲ್ಲ ಇದೆ. ವಾಕ್ ಥ್ರೋ ಮೂಲಕ ನೀವು ಪೂರ್ಣವಾಗಿ ಫ್ಲವರ್ ಶೋ ನೋಡ್ಕೋಬೋದು. ಇಲ್ಲ ಅಂತಂದರೆ ನಿಮಗೆ ಅಲ್ಲಿ ಚಿಕ್ಕ ಚಿಕ್ಕದಾಗಿ ಗಾಡಿಗಳೆಲ್ಲ ಇರುತ್ತೆ, ಅದರಲ್ಲಾದರೂ ಹೋಗ್ಬೋದು ನೀವು. ಎಷ್ಟು ಚೆನ್ನಾಗಿದಾವೆ ನೋಡಿ ಹೂವೆಲ್ಲ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. 4:30ರಿಂದ ನಂತರ ನಿಮಗೆ ಲೈಟಿಂಗ್ ವ್ಯವಸ್ಥೆ ಇರುತ್ತದೆ. ಒಂದು 4ರಿಂದ 5 ಕಡೆ ನಾನು ವಾಟರ್ ಫೌಂಟೇನ್ ನೋಡಿದೆ. ಇದು ಫಸ್ಟ್ ಫೌಂಟೇನ್. ಇದು ಎಂಟ್ರೆನ್ಸಿಂದ ಸ್ವಲ್ಪ ಮುಂದೆ ಹೋದರೆ ನಿಮಗೆ ಸಿಗುತ್ತೆ.
ರಿಪಬ್ಲಿಕ್ ಡೇ ಸ್ಪೆಷಲ್ ಈ ಹೂವಿನ ಅಲಂಕಾರ ಮಾಡಿದ್ದಾರೆ. ವಿಡಿಯೋಗಳು ಕುಟುಂಬದೊಂದಿಗೆ ವೀಕ್ಷಣೆ ಸೂಕ್ತವಾದ ಪ್ಲೇಸ್ ಅಂತ ಹೇಳ್ಬೋದು. ಕುಟುಂಬದ ಜೊತೆ ಆರಾಮಾಗಿ ಟೈಮ್ ಪಾಸ್ ಮಾಡ್ಬೋದು ನಾವು. ತುಂಬ ಚೆನ್ನಾಗಿರುತ್ತೆ. ಮಕ್ಕಳನ್ನೆಲ್ಲ ಕರ್ಕೊಂಬಂದು ಆರಾಮಾಗಿ ಸುತ್ತಾಡಿಸ್ಬೋದು.
ಏನೋ ಗೊತ್ತಿಲ್ಲ, ಬೀಗ ಹಾಕ್ಬಿಟ್ಟಿದ್ದಾರೆ ಇಲ್ಲಿ. ಹಾಂ,
ನಾನು ಇಲ್ಲಿ ಮಾಡ್ತೇನೆ.
ಏನಿದೆ ಅಲ್ಲಿ ಮಾಡಕ್ಕೆ? ಗ್ರೀನ್ ಇದು ಜಸ್ಟ್.
ಗ್ರಾಮೀಣ ಜೀವನ, ಪ್ರಕೃತಿ ಮತ್ತು ವನ್ಯಜೀವಿಗಳ ಹೂವಿನ ಮಾದರಿಗಳು, ಗ್ಲಾಸ್ ಹೌಸು ಎಷ್ಟು ಕೊಂಡು ಚೆನ್ನಾಗಿದೆ ಗೊತ್ತಾ? ನೋಡಲಿಕ್ಕೆ ಖುಷಿ ಆಗುತ್ತೆ. ಒಂದು ದಿನ ಫುಲ್ ಅಲ್ಲೇ ಹೋಗ್ಬಿಡುತ್ತೆ.
ಸಣ್ಣದ ಗಿಣಿ ಇದೆ ನೋಡಿ ಇಲ್ಲಿ.
ನೋಡಿ
ಫೋನಲ್ಲಿ ಕಲರಿಂದ
ಎಷ್ಟು ಕಲರ್ಫುಲ್ ಆಗಿದೆ ನೋಡಿ. ಇದು ಸ್ವಲ್ಪ ಬತ್ತು ಬಿಟ್ಟಿದೆ ನೋಡಿ.
ಅಲಂಕಾರ ಮಾಡಿದ್ರು ಅನ್ಸುತ್ತೆ, ಆಗಲೇ ಬತ್ತೋಗ್ಬಿಟ್ಟಿದೆ ನೋಡಿ ಫ್ರೆಂಡ್ಸ್.
ಹಣ್ಣುಗಳಿಂದ ಅಲ್ಲಿ ಏನು ಬೆಳೆದಿರ್ತಾರೆ ಹಣ್ಣು, ಅಡಿಕೆಗಳು, ಎಷ್ಟುಕೊಂಡು ಹಣ್ಣುಗಳೆಲ್ಲ ಇದ್ದಾವೆ. ಕಾಡು ಹಣ್ಣುಗಳು, ಕಾಡು ಜಾತಿ ಅಡಿಕೆ ಅದೆಲ್ಲ ತುಂಬ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ ನೋಡಿ.
ನಾವಿವಾಗ ನೆಕ್ಸ್ಟ್ ಗಾಜಿನ ಮನೆಗೆ ಹೋಗ್ತಾ ಇದ್ದೀವಿ.
ಈ ಥರ ನಿಮಗೆ ಸುಸ್ತಾಗುತ್ತಂದರೆ ಈ ಥರ ನೀವು ಅಡ್ಡಾಡ್ಬೋದು. ಆದರೆ ವಾಕೇಬಲ್ ಅಡ್ಡಾಡಿದ್ರೆ ಖುಷಿ ಜಾಸ್ತಿ ಸಿಗುತ್ತೆ ಅಲ್ಲಿ. ಅದರಿಂದ ಅಡ್ಡಾಡೋದ್ರಿಂದ ಸುಮ್ಮನೆ ನೋಡ್ಕೋತ ಹೋಗ್ಬೋದು ನೀವು. ಕಾಲ್ನಡಿಗೆಯಿಂದ ಖುಷಿ ಸಿಗುತ್ತೆ, ನೀವು ಆರಾಮಾಗಿ ಎಂಜಾಯ್ ಮಾಡ್ಕೋಬೋದು. ಇಲ್ಲಿ ಮಕ್ಕಳೆಲ್ಲ ನೋಡಿ ಗಿಡ ಹತ್ತಿದ್ದಾರೆ. ಫಸ್ಟ್ ಟೈಮ್ ಅನ್ಕೋತೀನಿ ನನ್ನ ಮಕ್ಕಳು ಗಿಡ ಹತ್ತಲಿಕ್ಕೆ ಟ್ರೈ ಮಾಡ್ತಾ ಇರೋದು. ಈ ಮರ ನೋಡಿ ಎಷ್ಟು ದೊಡ್ಡದಾಗಿದೆ. ಫಸ್ಟ್ ಟೈಮ್ ಅಲ್ವಾ?
ಇಲ್ಲ,
ಯಾವಾಗ ಹತ್ತಿದ್ದೆ ಮತ್ತೆ ಮೊದಲು?
ಎಷ್ಟೊಂದ್ಸಲ ಹತ್ತಿದ್ದೀನಿ.
ಎಲ್ಲಿ ಹತ್ತಿದ್ದಮ್ಮ?
ಮಂಗ ಆಗ್ಬಿಟ್ಟಿದ್ದಲ್ಲ ನೋಡಿ ಇವಳು, ಮಂಗ ಮಂಗ ಇವಳು.
ಮತ್ತೊಂದ್ಸಲ ಲಾಲ್ ಬಾಗಿಗೆ ಹೋಗಿದ್ವಲ್ಲ, ಅವಾಗ ಹತ್ತಿಲ್ವಾ?
ಹಾಂ, ಓಕೆ ಓಕೆ. ಫಸ್ಟ್ ಟೈಮ್ ಒಮ್ಮೆ ಲಾಲ್ಬಾಗ್ ಬಂದಿದ್ವಿ ನಾವು. ಇದು ಸೆಕೆಂಡ್ ಟೈಮ್ ಲಾಲ್ಬಾಗ್ ಹೋಗ್ತಾ ಇರೋದು ಇವ್ರನ್ನ ಕರ್ಕೊಂಡು.
ಹಾಂ, ಹತ್ತಿನ.
ಹತ್ಲಿಕ್ಕೆ ಟ್ರೈ ಮಾಡ್ತಿದ್ದಾರೆ. ದೊಡ್ಡೋಳು ಹತ್ಬಿಟ್ಲು, ಚಿಕ್ಕವಳಿಗೆ ಹತ್ಲಿಕ್ಕೆ ಬರ್ತಾ ಇಲ್ಲ, ಭಯ ಆಗ್ತಾ ಇದೆ. ಅದರಲ್ಲೇ ಟ್ರೈ ಮಾಡ್ತಾ ಇದ್ದಾಳೆ ಅವಳು. ವಾಟರ್ ಬಾಟ್ಲಿಗೆ ನೀರಿನ ವ್ಯವಸ್ಥೆಗೂ ಎಲ್ಲ ಸೌಲಭ್ಯ ಇದೆ.
ಕಮ್.
ಆದರೆ ನಾವು ಸೇಫ್ಟಿ ಮೆಜರ್ಮೆಂಟ್ ಒಂದು ಬಾಟ್ಲಿ ಎತ್ಕೊಂಬರೋದು ಒಳ್ಳೆಯದು. ಮಕ್ಕಳಿದ್ರೆ ಎರಡೆರಡು ಬಾಟ್ಲಿ ಎತ್ಕೊಂಬರೋದು ಒಳ್ಳೆಯದು.
ಹಾಯ್.
ಯಾವಾಗ ನೀರಂತ ಕೇಳ್ತಾರೋ ಗೊತ್ತಾಗಲ್ಲ ಅವರು.
ವಾವ್ ವಾವ್, ನಿಂತ್ಕೋಪ ಇಲ್ಲಿ, ನಾಯಿ ಬರ್ತಿದ್ದು ಮಾಡೋದು ಇಲ್ಲೇ.
ಸ್ವಲ್ಪ ತಿನ್ನಲಿಕ್ಕೆ ಡ್ರೈ ಏನಾದರೂ ಇಟ್ಕೊಂಬಂದರೆ ಗುಡ್.
ಓಕೆ, ಇಲ್ಲೇ ಇಲ್ಲಿಂದ ನಾವು ಬಾ. Come, slow slow. Wow, so beautiful Jimmy. ಹೋಗ್ಬೇಡ ಮತ್ತೆ.
ಅಲ್ಲಿ ನೋಡಿ ದೇವರು
ಅದಕ್ಕೆ ಲಾಕ್ ಮಾಡಿದಾರ.
ಹ್ಞೂ.
ಎಷ್ಟು ಚೆನ್ನಾಗಿದೆ ನೋಡಿ.
ಅಮ್ಮ, ಒಂದು ಬಾಕ್ಸ್ ಮಾಡ್ಕೊಡ್ತೀಯ?
ಹಾಂ, ಹ್ಞೂ.
ಎಷ್ಟು ಸ್ವಚ್ಛವಾಗಿಟ್ಟಿದ್ದಾರೆ ನೋಡಿ. ಎಲ್ಲರೂ ಹೋದವರು ನೀಟಾಗಿ ಇಟ್ಕೊಳ್ಳಿ. ಎಲ್ಲಿ ಬೇಕಂದಲ್ಲಿ ತಿಂದು ಉಗುಳೋದೆಲ್ಲ ಮಾಡಬೇಡಿ. ಎಷ್ಟು ಕ್ಲೀನಾಗಿ ಇಟ್ಟಿದ್ದಾರೆ. ನಾವು ಹೋದವರು ಅದೇ ರೀತಿಯಾಗಿ ನಮ್ಮ ವಸ್ತುಗಳನ್ನು ಏನಾದರೂ ಬಿಸಾಕೋದನ್ನು ಬ್ಯಾಗಲ್ಲಿ ಇಟ್ಕೊಳ್ಳಿ, ಇಲ್ಲ ಅಂತಂದರೆ ಡಸ್ಟ್ಬಿನ್ ಇದ್ದರೆ ಡಸ್ಟ್ಬಿನಲ್ಲಿ ಹಾಕಿ. ಇದು ಸೌತೆಕಾಯಿಂದ ಮಾಡಿದ್ದಾರೆ ಆಲ್ಮೋಸ್ಟ್ ಅನ್ಕೋತೀನಿ ನಾನು, ಸೌತೆಕಾಯಿಂದ ಈ ಥರ ಮಾಡಿದ್ದಾರೆ.
ಸೌತೆಕಾಯಿಂದ ಇಡ್ಲಿ ಮಾಡಿದ್ದಾರೆ.
ಈ ಪ್ರಾಣಿಗಳು ಎಷ್ಟು ಚೆನ್ನಾಗಿ ಕಾಣ್ತಿದ್ದಾವೆ ನೋಡಿ, ಮರದಿಂದ ಮಾಡಿದ್ದಾರೆ ಕೆಲವೊಂದು. ಒಳಗಡೆ ಎಂಟ್ರೆನ್ಸ್ ಫೀಸ್ ನೀವೇನು ಕೊಟ್ಟಿರ್ತೀರಲ್ಲ ಅದೇ ಟಿಕೆಟ್ ಇದ್ದರೆ ನಿಮಗೆ ಒಳಗಡೆ ಎಂಟ್ರಿ ಇರುತ್ತೆ. ಟಿಕೆಟನ್ನು ತಗೊಂಡು ನೀವು ಒಳಗಡೆ ಪ್ರವೇಶ ಮಾಡಬೇಕು. ಅಲ್ಲೆಲ್ಲ ಪೊಲೀಸ್ ವ್ಯವಸ್ಥೆ ಎಲ್ಲ ಇದೆ. ಹಾಗೆ ಸರಗಳ್ತನ ಎಲ್ಲ ಆಗ್ತಾ ಇರುತ್ತೆ, ಹುಷಾರಾಗಿ ಹೋಗಿ. ಎಲ್ಲರೂ ಹೋಗುವಾಗ ಗ್ಲಾಸ್ ಹೌಸ್ ಒಳಗಡೆ ಬಂದುಬಿಟ್ರೆ ಎಷ್ಟು ಕಲರ್ಸ್ ಹೂವುಗಳು ಇದಾಗುತ್ತೆ, ಯಾವ್ಯಾವ ಅಂತಲೇ ಗೊತ್ತಿಲ್ಲ. ಎಷ್ಟು ನೀಟಾಗಿ ಅರೇಂಜ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಮಂತ್ರ ಮಾಂಗಲ್ಯ ಹಾಗೆ ತರಕಾರಿಗಳು ಅಲ್ಲಿ ಏನು ಬೆಳೆದಿರ್ತಾರೆ ಅದೆಲ್ಲ ತರಕಾರಿಗಳನ್ನೆಲ್ಲ ಜೋಡಣೆ ಮಾಡಿದ್ದಾರೆ. ಹಾಗೆ ಹಣ್ಣುಗಳು ಎಲ್ಲ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರೆ. ನಾನು ಸೆಕೆಂಡ್ ಪಾರ್ಟಲ್ಲಿ ಈ ಗ್ಲಾಸ್ ಹೌಸಿಂದು ಸೆಕೆಂಡ್ ಪಾರ್ಟ್ ನೃತ್ಯ ಮತ್ತು ಹಾಡು ಅದೆಲ್ಲ ಕಾರ್ಯಕ್ರಮದ್ದು ಏನಿದೆ ಅದು ಸೆಕೆಂಡ್ ಪಾರ್ಟಲ್ಲಿ ನಾನು ಮಾಡ್ಕೊಂಡಿದ್ದೀನಿ. ಈ ಫಸ್ಟ್ ಪಾರ್ಟಲ್ಲಿ ಇಷ್ಟಿದೆ. ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ರು ನೋಡಿ. ಎಲ್ಲ ರಿಯಲ್ ಹೂವೇ, ಯಾವುದು ಪ್ಲಾಸ್ಟಿಕ್ ಹೂವಲ್ಲ ಇದು, ಎಲ್ಲ ರಿಯಲ್ ಹೂವುಗಳೇ. ಎಷ್ಟು ಕಲರ್ಫುಲ್ ಆಗಿದೆ ನೋಡಿ, ಬೆಡ್ ಥರ ಆಗಿದೆ. ಅಷ್ಟು ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ ಕಲರ್ಫುಲ್ಲಾಗಿ. ನೀವು ಪೂರ್ಣಚಂದ್ರ ತೇಜಸ್ವಿ ಅವರು ಸಾಹಿತ್ಯ, ಅವರು ಹುಟ್ಟಿದ ಯಾವ ರೀತಿಯಾಗಿ ಅವರು ಕೆಲಸಗಳನ್ನು ಮಾಡ್ತಿದ್ರು, ಅವರ ಕೃತಿಗಳು ಅದನ್ನೆಲ್ಲ ಅಲ್ಲಿ ಬರೆದಿದ್ದಾರೆ. ಅದನ್ನೆಲ್ಲ ನೀವು ಓದ್ಕೋಬೋದು. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ ಫೋಟೋಸ್ ನೋಡಿ ಅವ್ರದ್ದು ಎಷ್ಟು ಚೆನ್ನಾಗಿದೆ. ತುಂಬ ವಿಭಿನ್ನವಾಗಿದ್ದಾವೆ ಎಲ್ಲನೂ ಆಯಿತು. ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ ಅವ್ರ ಫೋಟೋಸ್ ಎಲ್ಲ. ಯಾರು ನೋಡಿರಲ್ಲ ಅನ್ಸ್ಕೋತೀನಿ. ಅಪರೂಪದ ಫೋಟೋಗಳೆಲ್ಲ ನೀವು ಇಲ್ಲಿ ಕಾಣಬಹುದು. ಹೂಗಳು ನೋಡಿ ಹೆಂಗಿದೆ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ.
ಕಾಡಲ್ಲಿ ಬೆಳೆದಿರುವಂಥ ಎಲ್ಲ ಆಲ್ಮೋಸ್ಟ್ ಆಲ್ ತರಕಾರಿಗಳು ಇಲ್ಲಿದೆ. ಅಲ್ಲಿ ನೀಟಾಗಿ ಅರೇಂಜ್ ಮಾಡೋದು ನೋಡಿಬಿಟ್ಟು ನಮಗೆ ಮನೆಗೆ ಎತ್ಕೊಂಡು ಹೋಗ್ಬೇಕನ್ನಿಸ್ತು. ಕೊಡಲ್ಲ ಅನ್ಕೋತೀನಿ, ಇಲ್ಲಿರೋದು ಮಾತ್ರ ಪ್ರದರ್ಶನಕ್ಕಷ್ಟೇ ಇಟ್ಟಿದ್ದಾರೆ, ಕೊಡಲ್ಲ ಅನ್ಕೋತೀನಿ. ಅದೆಲ್ಲ ನೇಮೆಲ್ಲ ಬರೆದ್ಬಿಟ್ಟು ನೀಟಾಗಿ ಅರೇಂಜ್ ಮಾಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಬುಟ್ಟಿಯಲ್ಲಿ ಅಲ್ಲಿ ಏನು ಬೆಳೆದಿದೆ ಅದೆಲ್ಲ ತರಕಾರಿ ಹಣ್ಣುಗಳನ್ನೆಲ್ಲ ನೀಟಾಗಿ ಅರೇಂಜ್ ಮಾಡಿದ್ದಾರೆ. ಶೀಗೆಕಾಯಿ ಇದೆ, ತರಕಾರಿಗಳು, ನುಗ್ಗೆಕಾಯಿ, ಕ್ಯಾಪ್ಸಿಕಮ್ಮು, ಕ್ಯಾರೆಟು, ಆಮೇಲೆ ಕಾಫಿ ಎಲ್ಲ ಇತ್ತು. ಕಾಫಿ ಎಲ್ಲ ಬೆಳೆದಿದೆ, ಕಾಫಿ ಎಲ್ಲ ಇಟ್ಟಿದ್ರು ಅಲ್ಲಿ. ಎಷ್ಟ್ಕೊಂಡು ಹಣ್ಣುಗಳು ಗೊತ್ತೇ ಇಲ್ಲ ನಮಗೆ, ಆ ಎಲ್ಲ ಜಾತಿ ಹಣ್ಣುಗಳೆಲ್ಲ ಇಟ್ಟಿದ್ರು ಅಲ್ಲಿ. ಇದು ನಿಮಗೆ ಗ್ಲಾಸ್ ಹೌಸ್ ಸ್ವಲ್ಪದಲ್ಲಿ ನಾನು ನಿಮಗೆ ತೋರಿಸಿದ್ದೀನಿ. ಫುಲ್ ವಿಡಿಯೋ ಬಂದುಬಿಟ್ಟು ಇನ್ನೊಂದು ಪಾರ್ಟಲ್ಲಿ ಬರುತ್ತೆ ನಿಮಗೆ. ಸೆಕೆಂಡ್ ಪಾರ್ಟಲ್ಲಿ ನಾನು ಆ ವಿಡಿಯೋನ ಹಾಕ್ತೀನಿ. ಪೂರ್ಣ ವಿಡಿಯೋನ ಸಪೋರ್ಟ್ ಮಾಡಿ. ನೋಡಿದವ್ರಿಗೆಲ್ಲ ತುಂಬ ತುಂಬ ಧನ್ಯವಾದಗಳು.